ಉಳ್ಳಾಲ ತಾಲೂಕು ರಚನೆಯಾಗಿ 5 ವರ್ಷವಾದರೂ ಪ್ರಮುಖವಾಗಿ ಬೇಕಾದ ಸುಸಜ್ಜಿತವಾದ ಮಿನಿ ವಿಧಾನಸೌಧ, ಸಬ್ ರಿಜಿಸ್ಟ್ರಾರ್ ಕಚೇರಿ, ತಾಲೂಕು ಮಟ್ಟದ ಕ್ರೀಡಾಂಗಣ, ವ್ಯವಸ್ಥಿತ ರಂಗಮಂದಿರ, ಪುರಭವನ, ತಾಲೂಕು ನ್ಯಾಯಾಲಯಕ್ಕೆ ಭಾಗ್ಯ ಇನ್ನೂ ಒದಗಿ ಬಂದಿಲ್ಲ. ಖಾಸಗಿ ಶಿಕ್ಷಣ, ಆರೋಗ್ಯ, ವ್ಯಾಪಾರಿಗಳ ಬಂಡವಾಳಶಾಹಿಗಳ ಅನುಕೂಲಕ್ಕೆ ತಕ್ಕುದಾದ ಮೂಲಭೂತ ಸೌಲಭ್ಯ ಒದಗಿಸುವುದೇ ತಾಲೂಕಿನ ಅಭಿವೃದ್ಧಿ ಎಂಬುದು ಉಳ್ಳಾಲ ತಾಲೂಕಿನ ನೀತಿಯಾಗಿದೆ. ಇವೆಲ್ಲದರ ವಿರುದ್ಧ ಸಿಪಿಐಎಂ ವತಿಯಿಂದ ಏಪ್ರಿಲ್ 29ರಂದು ಬೆಳಿಗ್ಗೆ 10:30ಕ್ಕೆ ದೇರಳಕಟ್ಟೆ ಜಂಕ್ಷನ್ನಲ್ಲಿ ಹಕ್ಕೊತ್ತಾಯ ಸಮಾವೇಶವು ನಡೆಯಲಿದೆ ಎಂದು ಸಿಪಿಐಎಂ ಉಳ್ಳಾಲ ವಲಯ ಸಮಿತಿ ಕಾರ್ಯದರ್ಶಿ ಸುನೀಲ್ ಕುಮಾರ್ ಬಜಾಲ್ ತಿಳಿಸಿದ್ದಾರೆ. ಅವರು ತೊಕ್ಕೊಟ್ಟು ಪ್ರೆಸ್ ಕ್ಲಬ್ನಲ್ಲಿ ಶನಿವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು.
ಪತ್ರಕರ್ತ ಮಿತ್ರರೇ, ಈಗ ತಾನೇ ಸ್ವಾಗತ ಮಾಡಿದವರು ರಫೀಕ್ ಹರೇಕಳ ಅವರು, ಸಿಪಿಎಂ ಮುಡಿಪು ವಲಯ ಸಮಿತಿಯ ಕಾರ್ಯದರ್ಶಿ. ಸ್ನೇಹಿತರೆ, ಏಪ್ರಿಲ್ 29ರಂದು ಉಳ್ಳಾಲ ತಾಲೂಕಿನ ಒಂದು ಸರ್ವಾಂಗೀಣ ಅಭಿವೃದ್ಧಿಗಾಗಿ, ಅದೇ ರೀತಿ ವಿವಿಧ ಜನವಿಭಾಗಗಳ ಹಲವಾರು ಪ್ರಶ್ನೆಗಳನ್ನು ಮುಂದಿಟ್ಟುಕೊಂಡು ಒಂದು ಬಾರಿ ದೊಡ್ಡ ರೀತಿಯ ಒಂದು ಕಾರ್ಯಕ್ರಮ, ಒಂದು ಬೃಹತ್ ರ್ಯಾಲಿ, ಹಕ್ಕೊತ್ತಾಯ ಸಮಾವೇಶ ದೇರ್ಲಕಟ್ಟೆ ಮೈದಾನದಲ್ಲಿ ನಡೆಯಲಿಕ್ಕಿದೆ. ಅದಕ್ಕೆ ಪೂರ್ವಭಾವಿಯಾಗಿ ದೇರ್ಲಕಟ್ಟೆಯ KS Hegde ಆಸ್ಪತ್ರೆಯ ಜಂಕ್ಷನ್ ಮತ್ತು ನಾಟಕಲ್ ಜಂಕ್ಷನ್ನಿಂದ ಎರಡು ಬೃಹತ್ ರ್ಯಾಲಿಗಳು ನಡೆದು ಅದು ದೇರ್ಲಕಟ್ಟೆ ಮೈದಾನದಲ್ಲಿ ಸಮಾರೋಪಗೊಳ್ಳಲಿದೆ. ಈ ಕಾರ್ಯಕ್ರಮಕ್ಕೆ ಸಿಪಿಎಂ ಪಕ್ಷದ ಜಿಲ್ಲಾ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಮುನೀರ್ ಕಾಟಿಪಳ್ಳ ಈ ಸಮಾವೇಶವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಮುಖ್ಯ ಭಾಷಣಕಾರರಾಗಿ ಸಿಪಿಎಂ ಪಕ್ಷದ ರಾಜ್ಯ ಕಾರ್ಯದರ್ಶಿ ಮಂಡಳಿ ಸದಸ್ಯರಾಗಿರ್ತಕ್ಕಂಥ ಕೆ ಯಾದವ್ ಶೆಟ್ಟಿ ಅವರು ಭಾಗವಹಿಸಲಿಕ್ಕಿದ್ದಾರೆ. ಅದೇ ರೀತಿ ಪಕ್ಷದ ಜಿಲ್ಲಾ ಮುಖಂಡರು, ಉಳ್ಳಾಲ ವಲಯ ಮತ್ತು ಮುಡಿಪು ವಲಯದ ಮುಖಂಡರುಗಳು ಎಲ್ಲ ಭಾಗವಹಿಸಲಿಕ್ಕಿದ್ದಾರೆ. ಈ ಕಾರ್ಯಕ್ರಮದ ಉದ್ದೇಶ ಬಹಳ ಸ್ಪಷ್ಟ ಇದೆ. ನೋಡಿ, ನಮ್ಮ ಉಳ್ಳಾಲ ತಾಲೂಕು ರಚನೆಯಾಗಿ 5 ವರ್ಷ ಕಳೀತಾ ಬಂತು. ಈ 5 ವರ್ಷಗಳನ್ನು ನೋಡುವಾಗ ಇಲ್ಲಿ ಯಾವುದೇ ರೀತಿಯಾದಂಥ ಜನರ ಮೂಲಭೂತ ಪ್ರಶ್ನೆಗಳು ಈಡೇರಿ ಆಗಿಲ್ಲ. ಮುಖ್ಯವಾಗಿ ನಮಗೆ ಉಳ್ಳಾಲ ತಾಲೂಕಿಗೆ ಒಂದು ತಾಲೂಕು ಕಚೇರಿ ಅಂತ ಬೇಕು, ಮಿನಿ ವಿಧಾನಸೌಧ. ಇವತ್ತು ಸಣ್ಣ ಪುಟ್ಟ ಕೆಲಸಗಳಿಗೂ ಕೂಡ ಉಳ್ಳಾಲ ತಾಲೂಕಿನ ಜನ ಪರದಾಡತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಮಿನಿ ವಿಧಾನಸೌಧ ಬೇಕು. ಎಲ್ಲ ಇಲಾಖೆಗಳು ಎಲ್ಲ ಒಂದೇ ಅಡಿಯ ಬಿಲ್ಡಿಂಗ್ನಲ್ಲಿ, ಕಟ್ಟಡದಲ್ಲಿ ಜನರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಮಿನಿ ವಿಧಾನಸೌಧ ಬೇಕು ಅಂತಕ್ಕಂಥದ್ದು ಕಳೆದ 4-5 ವರ್ಷಗಳಲ್ಲಿ ಅದು ಇನ್ನೂ ಕೂಡ ಅದರ ಬಗ್ಗೆ ಯಾವುದೇ ಚಕಾರ ಶಬ್ದ ಇಲ್ಲ.
ಇದು ಬಹಳ ಮುಖ್ಯವಾಗಿ ಇದೆ ನಮ್ಮ ಬೇಡಿಕೆ. ಅದರ ಜೊತೆಗೆ ಇವತ್ತು ಉಳ್ಳಾಲ ತಾಲೂಕಿಗೆ ನಾವು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೋಡಿದಾಗ ಎಲ್ಲ ತಾಲೂಕು ಕೂಡ ಸರ್ಕಾರಿ ಆಸ್ಪತ್ರೆ ಇದೆ. ನಮ್ಮ ಉಳ್ಳಾಲಕ್ಕೂ ಕೂಡ ಒಂದು ತಾಲೂಕು ಸರ್ಕಾರಿ ಆಸ್ಪತ್ರೆ ಬೇಕು ಅಂತಕ್ಕಂಥ ಒಂದು ನಮ್ಮ ಡಿಮಾಂಡ್ಸ್ ಇದೆ. ಅದೇ ರೀತಿ ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಬಡವರು ನಿವೇಶನ ರಹಿತರಿದ್ದಾರೆ. ಅದು ಗ್ರಾಮ ಪಂಚಾಯತ್ನಲ್ಲೂ ಕೂಡ ನೂರಾರು ಸಂಖ್ಯೆಯಲ್ಲಿ ಅರ್ಜಿ ಕೊಟ್ಟಿದ್ದಾರೆ, ಇವತ್ತಿನವರೆಗೂ ಅದು ಏನು ಅಂತ ಆಗಲಿಲ್ಲ. ಅದೇ ರೀತಿ ಉಳ್ಳಾಲ ನಗರಸಭೆ, ಅದೇ ರೀತಿ ಸೋಮೇಶ್ವರ ಪುರಸಭೆ, ಕೋಟೆಕಾರ ಪಟ್ಟಣ ಪಂಚಾಯತ್, ಹೀಗೆ ಎಲ್ಲ ಕಡೆಗಳಲ್ಲೂ ಕೂಡ ನಿವೇಶನ ರಹಿತರು ನಮಗೊಂದು ತುಂಡು ಭೂಮಿ ಕೊಡಿ ಅಂತೇಳಿ ಅರ್ಜಿ ಕೊಟ್ಟು ಹಲವಾರು ವರ್ಷಗಳು ಸಂದಿದೆ. ಎಲ್ಲಿಯವರೆಗೆ ಅಂದರೆ ನಿವೇಶನ ರಹಿತರ ಪಟ್ಟಿಯನ್ನೇ ಮಾಡಿಲ್ಲ. ಮಾತ್ರವಲ್ಲ, ಅಲ್ಲಿ ಅವರಿಗೆ ಜಾಗವನ್ನು ಕೂಡ ಕಾದಿರಿಸಿಲ್ಲ. ಇಂಥ ಸಮಸ್ಯೆಗಳಿದೆ. ಅದೇ ರೀತಿ ಇಲ್ಲಿ ನಮ್ಮ ತಾಲೂಕಿನಲ್ಲಿ ಬಹಳ ಇನ್ನೊಂದು ದೊಡ್ಡ ಸಮಸ್ಯೆ ಕೃಷಿ ಭೂಮಿಯನ್ನು ಉಳಿಸ್ಬೇಕಂತಕ್ಕಂಥ. ಇವತ್ತು ಏನಾಗ್ತಾ ಇದೆ, ಕೃಷಿ ಭೂಮಿಗಳು ಇವತ್ತು ಮತ್ತೆ ಇವತ್ತು ಅದನ್ನು ಬೇರೆ ಬೇರೆ ರೀತಿಯ ತಂತ್ರಗಾರಿಕೆಯಿಂದ ಜನರ ಕೈಯಿಂದ, ರೈತರಿಂದ ಅದನ್ನು ಅವರ ಕೈಯಿಂದ ಕಸಿದುಕೊಂಡು ಇವತ್ತು ಬೇರೆ ಬೇರೆ ಯೋಜನೆಗಳನ್ನು ಮಾಡ್ತಕ್ಕಂಥ ಆಗ್ತದೆ. ಬಹಳ ಮುಖ್ಯವಾಗಿ ಅಂಬ್ಲಮೊಗೆರು, ಮುನ್ನೂರು, ಬೆಳ್ಮ ಗ್ರಾಮಗಳಲ್ಲಿ ಇವತ್ತು ನೂರಾರು ಎಕರೆ ಭೂಮಿಗಳು ರೈತರಿಂದ ನವ ಭೂಮಾಲಕರಿಗೆ ಇವತ್ತು ಕೈವಶವಾಗಿದೆ. ಆದ್ದರಿಂದ ಇವತ್ತು ಕೃಷಿ ಭೂಮಿಯನ್ನು ಉಳಿಸ್ತಕ್ಕಂಥದ್ದು, ರೈತರ ಬದುಕನ್ನು ಸಂರಕ್ಷಣೆ ಮಾಡ್ತಕ್ಕಂಥ ಕೂಡ ಬಹಳ ಮುಖ್ಯ ವಿಚಾರಗಳಿದೆ. ಅದೇ ರೀತಿ ಇವತ್ತು ಕುಡಿಯುವ ನೀರಿನ 24x7 ನೀರು ಸಿಗುತ್ತೆ ಅಂತಕ್ಕಂಥ ಹೇಳಿ ತುಂಬ ವರ್ಷಗಳಾಯಿತು. ಆದರೆ ಇವತ್ತು ನಮ್ಮ ಉಳ್ಳಾಲ ತಾಲೂಕು ನಿಜವಾಗಿಯೂ ಕೂಡ ಅತ್ಯಂತ ಸುಂದರವಾದಂಥ ಒಂದು ತಾಲೂಕಿದು. ಯಾಕಂದರೆ ಒಂದು ಕಡೆ ಸಮುದ್ರ ಇದೆ, ಮತ್ತೊಂದು ಕಡೆ ನದಿ ಇದೆ, ಮಧ್ಯದಲ್ಲಿ ಇರ್ತಕ್ಕಂಥದ್ದು ನಮ್ಮ ಉಳ್ಳಾಲ ತಾಲೂಕು. ಆದರೆ ಇಲ್ಲಿನ ಜನನು ಕುಡಿಯುವ ನೀರಿಗಾಗಿ ಪರದಾಡ್ತಕ್ಕಂಥ ಪರಿಸ್ಥಿತಿ ಉದ್ಭವ ಆಗಿದೆ. ಅದರ ಜೊತೆಗೆ ಇವತ್ತು ಶಿಕ್ಷಣದ ಪ್ರಶ್ನೆ, ಇಲ್ಲಿನ ಪ್ರೈಮರಿ ಶಾಲೆ ಅದು ಹೈಸ್ಕೂಲಾಗಿ ಪರಿವರ್ತನೆ ಆಗಬೇಕು, ಹೈಸ್ಕೂಲ್ನಿಂದ ಅದು PUC ಬರಬೇಕು, PUCಯಿಂದ ಡಿಗ್ರಿ ಆಗಬೇಕು, ಮೇಲ್ದರ್ಜೆಗೆ ಏರ್ಬೇಕಂತಕ್ಕಂಥ ಪ್ರಶ್ನೆ ಅದು ಕೂಡ ಇವತ್ತು ಯಾವುದು ಆಗಲಿಲ್ಲ. ಅದರ ಜೊತೆಗೆ ಇವತ್ತು ಮೆಡಿಕಲ್ ಕಾಲೇಜ್, ಇಂಜಿನಿಯರಿಂಗ್ ಕಾಲೇಜಿನ ಪ್ರಶ್ನೆ ಬಂದಾಗ ಉಳ್ಳಾಲ ತಾಲೂಕಿನಲ್ಲಿ ಇವತ್ತು ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಕು. ಇಲ್ಲಿನ ಬಡವರ ಮಕ್ಕಳು, ಕೂಲಿ ಕಾರ್ಮಿಕರ ಮಕ್ಕಳು ಕೂಡ ಶಿಕ್ಷಣವನ್ನು ಪಡೆಯಲಿಕ್ಕೆ ಸಾಧ್ಯತೆ ಆಗ್ಬೇಕಂತಕ್ಕಂಥದ್ದು. ಇನ್ನೊಂದು ಬಹಳ ಪ್ರಮುಖವಾದಂಥ ವಿಚಾರ, ಇವತ್ತು ಉಳ್ಳಾಲ ತಾಲೂಕಿನ ಯುವ ಜನರಿಗೆ ಉದ್ಯೋಗ ಬೇಕು ಅಂತಕ್ಕಂಥ ಪ್ರಶ್ನೆ. ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಯುವ ಜನರಿದ್ದಾರೆ, ಅವರಿಗೆ ಉದ್ಯೋಗ ಕೊಡುವ ನಿಟ್ಟಿನಲ್ಲಿ ಯಾವುದೇ ರೀತಿಯಾದಂತಹ ಒಂದು ವ್ಯವಸ್ಥೆ ನಮ್ಮ ಉಳ್ಳಾಲ ತಾಲೂಕಿನಲ್ಲಿಲ್ಲ. ಅದೇ ರೀತಿ ಆರೋಗ್ಯದ ಪ್ರಶ್ನೆಗಳು ಕೂಡ ಇದೆ. ಹೀಗೆ ಅನೇಕ ರೀತಿಯಾದಂತಹ ಬೇಡಿಕೆಗಳನ್ನು ನಾವಿಟ್ಟಿದ್ದೇವೆ. ಮುಖ್ಯವಾಗಿ ಇನ್ನೊಂದು ನೋಡಿ, ಉಳ್ಳಾಲ ತಾಲೂಕಿಗೆ ನ್ಯಾಯಾಲಯ ಇಲ್ಲ.
ಎಲ್ಲ ತಾಲೂಕಿನಲ್ಲೂ ಕೂಡ ತಾಲೂಕು ನ್ಯಾಯಾಲಯ ಅಂತ ಇದೆ, ಇಲ್ಲಿಯೂ ಕೂಡ ಒಂದು ತಾಲೂಕು ನ್ಯಾಯಾಲಯ ಆಗಬೇಕು. ಅದರ ಜೊತೆಗೆ ಸಬ್ ರಿಜಿಸ್ಟರ್ ಆಫೀಸ್ ಕಚೇರಿ, ಆ ಸಬ್ ರಿಜಿಸ್ಟರ್ ಕಚೇರಿನೂ ಕೂಡ ಇಲ್ಲಿ ಬರಬೇಕು ಅಂತಕ್ಕಂಥ ಒಂದು ಬೇಡಿಕೆಯನ್ನು ಕೂಡ ನಾವು ಇಟ್ಟಿದ್ದೇವೆ. ಅದರ ಜೊತೆಗೆ ಇವತ್ತು ಉಳ್ಳಾಲದಲ್ಲಿ ಬರೀ ದೊಡ್ಡ ಮಟ್ಟದಲ್ಲಿ ಮರಳುಗಾರಿಕೆ ನಡೀತಾ ಇದೆ. ಇವತ್ತು ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಉಳ್ಳಾಲ ತಾಲೂಕಿನಲ್ಲಿ ಆಗುವಷ್ಟು ಅಕ್ರಮ ಮರಳುಗಾರಿಕೆ ಬೇರೆ ಎಲ್ಲೂ ಆಗ್ತಾ ಇಲ್ಲ. ಇದನ್ನು ತಡೆಗಟ್ಟಲಿಕ್ಕೆ ಸಾಧ್ಯತೆ ಆಗಬೇಕು. ಅದೇ ರೀತಿ ನಮ್ಮ ಮುಡಿಪು ಭಾಗದಲ್ಲಿ ಮಣ್ಣು ಇವತ್ತು ವಿದೇಶಕ್ಕೆ ಹೋಗ್ತಕ್ಕಂಥದ್ದು ಒಂದು ಅಪಾಯಕಾರಿ ಲಕ್ಷಣಗಳು ನಮ್ಮ ಇದೆ. ಇಂಥ ಸಂದರ್ಭದಲ್ಲಿ ಇಲ್ಲಿನ ನೆಲ ಜಲ ಎಲ್ಲವನ್ನು ಕೂಡ ರಕ್ಷಣೆ ಮಾಡಲಿಕ್ಕೆ ಸಾಧ್ಯತೆ ಆಗಬೇಕು. ಅದೇ ರೀತಿ ಇವತ್ತು ಉಳ್ಳಾಲ ತಾಲೂಕಿನಲ್ಲಿ ನಾನು ಆಗಲೇ ಹೇಳಿದಾಗ 3 ನಗರ ಪ್ರದೇಶಗಳಿದೆ. ಇಲ್ಲಿ ವಿಪರೀತವಾದಂಥ ತೆರಿಗೆ, ಸ್ವಯಂ ಘೋಷಿತ ಆಸ್ತಿ ತೆರಿಗೆಯನ್ನು ಜಾಸ್ತಿ ಮಾಡಿದ್ದಾರೆ. ತಮಗೆ ಈಗಾಗಲೇ ಗೊತ್ತಿದೆ, ನಮ್ಮ ಸೋಮೇಶ್ವರ ಪುರಸಭೆಯಲ್ಲಿ 3% ತೆರಿಗೆಯನ್ನು ಜಾಸ್ತಿ ಮಾಡಿದ್ದಾರೆ. ಅಂದರೆ ಸರಿಸುಮಾರು ಒಂದೊಂದು ಮನೆಗೆ ಈಗ 4,000, 5,000, 6,000 ಸಾಮಾನ್ಯ ಜನ ಆಸ್ತಿ ತೆರಿಗೆಯನ್ನು ಕಟ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಈ ರೀತಿಯಾದಂಥ ಸಮಸ್ಯೆಗಳಿದೆ. ಅದೇ ರೀತಿ ತ್ಯಾಜ್ಯ ವಿಲೇವಾರಿ, ಇಡೀ ತಾಲೂಕಿನಲ್ಲಿ ಒಂದು ಕರೆಕ್ಟ್ ಆದಂಥ ಒಂದು ತ್ಯಾಜ್ಯ ವಿಲೇವಾರಿಗೆ ಒಂದು ವ್ಯವಸ್ಥೆ ಇಲ್ಲ. ಅದೇ ರೀತಿ ಡ್ರೈನೇಜ್ ಸಿಸ್ಟಮ್, ಇವತ್ತೊಂದು ಒಳಚರಂಡಿಗಾಗಿ ಎಷ್ಟು ಹಣ ಬಂದಿದೆ. ಉದಾಹರಣೆಗೆ ಉಳ್ಳಾಲ ನಗರಸಭೆ ಸಾವಿರಾರು ಕೋಟಿ ರೂಪಾಯಿ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕಿನಿಂದ ಹಣ ತಂದು ಇಲ್ಲಿ ಒಂದು ಡ್ರೈನೇಜ್ ಸಿಸ್ಟಮ್ ಅನ್ನ ಮಾಡಲಿಕ್ಕೆ ಇವತ್ತಿನವರೆಗೂ ಸಾಧ್ಯತೆ ಆಗಿಲ್ಲ. ಇಡೀ ಉಳ್ಳಾಲ ನಗರಸಭೆ ವ್ಯಾಪ್ತಿ, ಅದೇ ರೀತಿ ಸೋಮೇಶ್ವರ ಪುರಸಭೆ, ಕೋಟೆಕಾರ ಪಟ್ಟಣ ಎಲ್ಲ ಕಡೆಗಳಲ್ಲಿ ನೋಡುವಾಗ ಡ್ರೈನೇಜ್ ಸಿಸ್ಟಮ್ ಇಲ್ಲ. ಇದರಿಂದಾಗಿ ಎಷ್ಟೋ ಅಪಾರ್ಟ್ಮೆಂಟ್ಗಳು, ದೊಡ್ಡ ದೊಡ್ಡ ಕಟ್ಟಡಗಳು ನಿರ್ಮಾಣ ಆಗಿದೆ, ಅಲ್ಲಿ ಜನ ಬರ್ತಾ ಇಲ್ಲ, ಯಾಕಂದ್ರೆ ಡ್ರೈನೇಜ್ ಸಿಸ್ಟಮ್ ಇಲ್ಲ, ಬೇರೆ ಬೇರೆ ರೀತಿಯಾದಂಥ ಸಮಸ್ಯೆಗಳು ಇದೆ. ಆದ್ದರಿಂದ ನಾವು ಹೇಳುವಂಥದ್ದು ಇಂಥ ಎಲ್ಲ ಪ್ರಶ್ನೆಗಳನ್ನ ಒಂದು ಪರಿಹರಿಸಲಿಕ್ಕೆ ಸಾಧ್ಯತೆ ಆಗಬೇಕು. ಒಂದು ಪರಿಸರ ಸ್ನೇಹಿಯಾದಂಥ ಕೈಗಾರಿಕೆಗಳು ಬರಬೇಕು. ಮತ್ತು ಮಾರುಕಟ್ಟೆ, ನೀವು ಮಂಗಳೂರಿಗೆ ಹೋದರೆ Mangalore ನಗರದಲ್ಲಿ ಅಲ್ಲಲ್ಲಿ ಮಾರುಕಟ್ಟೆ ಅದು ಆಗಿದೆ ಇಲ್ಲೋ ಬೇರೆ, ಬಟ್ ಮಾರುಕಟ್ಟೆ ಅಂತ ಇದೆ. ಬಟ್ ಉಳ್ಳಾಲ ತಾಲೂಕಿಗೆ ಒಂದು ಸುಸಜ್ಜಿತವಾದಂಥ ಮಾರುಕಟ್ಟೆ ಇಲ್ಲ. ಅದು ಕೆಲವು ನಗರಗಳಂತೆ ಈಗ ತೊಕ್ಕೋಟು ಪೇಟೆ ಅಥವಾ ಉಳ್ಳಾಲ ಪೇಟೆ, ಮುಡಿಪು, ದೇರ್ಲಕಟ್ಟೆ, ಈಗ ಇಂಥ ಅನೇಕ ಒಂದು ಪೇಟೆ ಪ್ರದೇಶಗಳಿದೆ, ಪಟ್ಟಣ ಪ್ರದೇಶಗಳಿದೆ. ಅಲ್ಲಿ ಒಂದು ಕರೆಕ್ಟ್ ಆದಂಥ ಒಂದು ಮಾರುಕಟ್ಟೆಗಳು ಬೇಕು. ಮತ್ತೊಂದು ಕ್ರೀಡಾಂಗಣ ಉಳ್ಳಾಲ ತಾಲೂಕಿನಲ್ಲಿ ಅದೆಷ್ಟು ಇವತ್ತು ಕ್ರೀಡಾಪಟುಗಳು ಇವತ್ತು ನಿರ್ಮಾಣಗೊಳ್ತಾ ಇದ್ದಾರೆ, ಅವರಿಗೆ ಒಂದು ಸರಿಯಾದಂಥ ಒಂದು ವ್ಯವಸ್ಥೆ ಆಗಬೇಕು. ಒಂದು ಕ್ರೀಡಾಂಗಣ, ತಾಲೂಕು ಕ್ರೀಡಾಂಗಣ ಬೇಕು, ಒಂದು ಪುರಭವನ ಬೇಕು, ಅದೇ ರೀತಿ ಆದಂಥ ಒಂದು ರಂಗಮಂದಿರ, ಇಂಥ ಒಂದು ವ್ಯವಸ್ಥೆನೂ ಕೂಡ ಈ ತಾಲೂಕಿನ ಒಳಗಡೆ ಆಗ್ಬೇಕನ್ನುವಂಥ ಪ್ರಶ್ನೆಯನ್ನು ಇಟ್ಟುಕೊಂಡು ಈಗ ಅನೇಕ ಬೇಡಿಕೆಗಳು ವಿವಿಧ ವಿಭಾಗದ ಜನರ ಪ್ರಶ್ನೆ ಇದೆ. ಉದಾಹರಣೆಗೆ ದಲಿತರು, ಇವತ್ತು ಎಲ್ಲ ಕಡೆಗಳಲ್ಲಿ ಕೂಡ ಸರ್ಕಾರದ ಹಣ ಬಂದರೆ ಅದರಲ್ಲಿ ದಲಿತ ಮೀಸಲು ನಿಧಿ ಅಂತ ಇದೆ, ರಿಸರ್ವೇಷನ್ ಅವರಿಗೆ ಒಂದು ಫಂಡ್ ಇದೆ. ಆ ಹಣಗಳು ಇವತ್ತು ಸಂಪೂರ್ಣವಾಗಿ ದುರುಪಯೋಗ ಆಗ್ತಾ ಇದೆ. ಅದು ನಿಜವಾಗಿ ಆ ದಲಿತರಿಗೆ ಸಿಗ್ಲಿಕ್ಕೆ ಸಾಧ್ಯತೆ ಆಗ್ಬೇಕನ್ನುವಂಥ ಪ್ರಶ್ನೆಯಲ್ಲಿ ದಲಿತ ಸಮುದಾಯ ಈ ಹೋರಾಟದಲ್ಲಿ ಭಾಗವಹಿಸ್ತಾ ಇದೆ. ಅದೇ ರೀತಿ ಆದಿವಾಸಿ ಸಮುದಾಯನೂ ಕೂಡ ಭಾಗವಹಿಸ್ತಾ ಇದೆ. ಅದೇ ರೀತಿ ಇವತ್ತು ಬೀದಿ ಬದಿ ವ್ಯಾಪಾರಸ್ಥರಿಗೆ ಬಾರಿ ದೊಡ್ಡ ರೀತಿಯಾದಂಥ ಒಂದು ದೌರ್ಜನ್ಯ, ಅವರನ್ನು ಅಲ್ಲಿಂದ ತೆಗೀತಕ್ಕಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಅವರಿಗೂ ಕೂಡ ಒಂದು ಪರ್ಯಾಯ ವ್ಯವಸ್ಥೆ ಇವತ್ತು ನಗರ ಪ್ರದೇಶಗಳಲ್ಲಿ, ಪಟ್ಟಣ ಅಥವಾ ಇವತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಅವರಿಗೆ ID card ಕೊಡಬೇಕಂತ ಇದೆ. ಇವತ್ತು ಇದೆ ಗುರುತು ಚೀಟಿ ಕೊಡಬೇಕು, ಪ್ರಮಾಣ ಪತ್ರ ಕೊಡಬೇಕು, ಅವರಿಗೊಂದು ಸಾಲ ಸೌಲಭ್ಯ ಕೊಡಬೇಕು, ಎಲ್ಲ ಇದೆ. ಬಟ್ ಇಲ್ಲಿ ಇಡೀ ಉಳ್ಳಾಲ ತಾಲೂಕಿನಲ್ಲಿ ಅಂತ ಯಾವುದೇ ಆಗಿಲ್ಲ. ಕೋಟೆಕಾರ ಪಟ್ಟಣ ಪಂಚಾಯತ್ ID card ಕೊಟ್ಟಿದ್ದಾರೆ, ಬಟ್ ಇವತ್ತಿನವರೆಗೆ ಒಂದು ವ್ಯವಸ್ಥೆ ಅಂತ ಆಗಲಿಲ್ಲ. ಅವರ ಪ್ರಶ್ನೆಯೂ ಈ ಹೋರಾಟದಲ್ಲಿದೆ. ಅದೇ ಆಟೋ ರಿಕ್ಷಾ ಚಾಲಕರಿಗೆ ಪ್ರತಿಯೊಂದು ಗ್ರಾಮ ಪಂಚಾಯತ್ಗಳು ಅವರಿಗೆ ರಿಕ್ಷಾ ನಿಲ್ದಾಣಗಳನ್ನು ಮಾಡಬೇಕಂತೇಳಿ ಕಾನೂನುಬದ್ಧವಾದಂಥ ಒಂದು ವ್ಯವಸ್ಥೆ, ಬಟ್ ಎಲ್ಲಿ ಮಾಡಿದ್ದಾರೆ ಅಂತಕ್ಕಂಥ ಪ್ರಶ್ನೆ ಇದೆ. ಹಾಗೆ ಆಟೋ ರಿಕ್ಷಾ ಚಾಲಕರು ಕೂಡ ಅವರ ಪ್ರಶ್ನೆಗಳನ್ನು ಮುಂದಿಟ್ಟುಕೊಂಡು ಈ ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ರೈತರು ಅವರ ಭೂಮಿಗಳನ್ನು ಉಳಿಸ್ತಕ್ಕಂಥ ಪ್ರಶ್ನೆ, ಕಾರ್ಮಿಕರು, ಬೇರೆ ಬೇರೆ ರೀತಿಯಾದಂಥ ಕಾರ್ಮಿಕರು ಕೂಡ ಈ ಹೋರಾಟದಲ್ಲಿ ಭಾಗಿಗಳಾಗ್ತಾ ಇದ್ದಾರೆ. ಇನ್ನೊಂದು ಕುದುರುಗಳು ನೋಡಿ, ಉಳ್ಳಾಲದಲ್ಲಿ ಸರಿಸುಮಾರು 8 ರಿಂದ 10 ಕುದುರುಗಳಿದೆ ದ್ವೀಪ. ಆ ದ್ವೀಪ ನಿಜವಾಗಿ ನಮ್ಮ ಒಂದು ರಮಣೀಯವಾದಂಥ ಒಂದು ಸುಂದರವಾದಂಥ ಪ್ರದೇಶಗಳು. ಅಂಥ ದ್ವೀಪಗಳಿವತ್ತು ಅಕ್ರಮ ಮರಳುಗಾರಿಕೆಯಿಂದ ದ್ವೀಪಗಳು ನಾಶ ಆಗ್ತಾ ಇದೆ, ಅರ್ಧಕ್ಕರ್ಧ ದ್ವೀಪಗಳು ಹೋಗಿದೆ. ಅಂಥ ಸಂದರ್ಭದಲ್ಲಿ ಆ ದ್ವೀಪಗಳನ್ನು ರಕ್ಷಣೆ ಮಾಡಬೇಕು, ಅಲ್ಲ ಜನರ ಬದುಕನ್ನು ರಕ್ಷಣೆ ಮಾಡಬೇಕಂತ ಹೇಳಿ ದ್ವೀಪವಾಸಿಗಳು ಕೂಡ ಈ ಒಂದು ಹೋರಾಟದಲ್ಲಿ ಕೈ ಜೋಡಿಸ್ತಾ ಇದ್ದಾರೆ. ಈಗ ಯುವ ಜನರು ಉದ್ಯೋಗದ ಪ್ರಶ್ನೆಯಲ್ಲಿ ಕೈ ಜೋಡಿಸ್ತಾ ಇದ್ದಾರೆ, ವಿದ್ಯಾರ್ಥಿಗಳು, ಈಗ ಎಲ್ಲ ಜನಸಮುದಾಯ ಹೋರಾಟ ಒಟ್ಟಾಗಿ ನಡೆಸ್ತಕ್ಕಂಥ ಈ ಒಂದು ಹೋರಾಟ ಏಪ್ರಿಲ್ 29ರಂದು ನಡೀತಾ ಇದೆ. ಇದಕ್ಕೆ ಪೂರ್ವಭಾವಿಯಾಗಿ ಒಂದು ಜಾಥಾ, ಒಂದು ವಾಹನ ಪ್ರಚಾರ ಜಾಥಾ ನಾಡಿದ್ದು ಸೋಮವಾರ ಮತ್ತು ಮಂಗಳವಾರ 21 ಮತ್ತು 22ಕ್ಕೆ 2 ದಿವಸ ಈ ತಾಲೂಕಿನಾದ್ಯಂತ ಈ ಜಾಥಾ ಸಂಚಾರ ಮಾಡಲಿಕ್ಕಿದೆ. ಬೆಳಿಗ್ಗೆ ಸೋಮವಾರ ಬೆಳಿಗ್ಗೆ 9:30ಗೆ ನಮ್ಮ ಮುಡಿಪುನಲ್ಲಿ ಈ ಒಂದು ಜಾಥಾ ಉದ್ಘಾಟನೆಗೊಳ್ಳಲಿದೆ. ಅದೇ ರೀತಿ ಸಾಧಾರಣ ಒಂದು 25 ಕಡೆಗಳಲ್ಲಿ ಕಾರ್ಯಕ್ರಮ ನೀಡಿ ಮಂಗಳವಾರದ ದಿವಸ ಸಂಜೆ 5:30 ಗಂಟೆಗೆ ಇದೇ ತೊಕ್ಕೋಟ್ನಲ್ಲಿ ಜಂಕ್ಷನ್ನಲ್ಲಿ ಈ ಜಾಥಾ ಸಮಾರೋಪಗೊಳ್ಳಲಿದೆ. ಈ ಜಾಥಾದಲ್ಲಿ ಸಿಪಿಎಂ ಪಕ್ಷದ ಜಿಲ್ಲಾ ಮಟ್ಟದ ನಾಯಕರುಗಳು ಇದರಲ್ಲಿ ಭಾಗಿಗಳಾಗಿದ್ದಾರೆ. ಮತ್ತು ಇಡೀ ಈಗಾಗಲೇ ವ್ಯಾಪಕವಾದಂಥ ಪ್ರಚಾರ ಇಡೀ ತಾಲೂಕಿನಲ್ಲಿ ನಮ್ಮ ನೂರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಮನೆ ಮನೆಗೆ ಭೇಟಿ ನೀಡಿದಾಗ ಜನರಿಂದ ಬಂದಿರತಕ್ಕಂಥ ಒಂದು ಸ್ಪಂದನ ಭಾರಿ ದೊಡ್ಡ ಮಟ್ಟದಲ್ಲಿದೆ. ಜನರು ಕೂಡ ಇದು ಹೌದು ನಮ್ಮ ಬೇಡಿಕೆ ಅಂತೇಳಿ ಪಕ್ಷಾತೀತವಾಗಿ ಎಲ್ಲ ವಿಭಾಗದ ಜನರನ್ನು ಕೂಡ ಇದು ಹೌದು ಅಂತ ಈ ಎಲ್ಲ ಬೇಡಿಕೆಗಳು ಬಾರಿ ಕರೆಕ್ಟ್ ಆಗಿದೆ ಅನ್ನುವಂಥದ್ದು ಮಾತುಗಳಿತ್ತು ಜನರಿಂದ ಕೇಳಿ ಬರ್ತಾ ಇದೆ. ಈ ನಿಟ್ಟಿನಲ್ಲಿ ಏಪ್ರಿಲ್ 29ರ ಒಂದು ಏನೊಂದು ಕಾರ್ಯಕ್ರಮ, ಅದು ಜನತೆಯ ಹೋರಾಟ, ಜನತೆಯ ಕಾರ್ಯಕ್ರಮ. ಆ ಮುಖಾಂತರ ಉಳ್ಳಾಲದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಎಲ್ಲ ಸಮುದಾಯದ ಎಲ್ಲ ವಿಭಾಗದ ಜನರು ಒಟ್ಟಾಗಿ ನಡೆಸ್ತಕ್ಕಂಥ ಈ ಒಂದು ಕಾರ್ಯಕ್ರಮ ಹಕ್ಕೊತ್ತಾಯ ಸಮಾವೇಶವನ್ನು ಯಶಸ್ವಿಗೊಳಿಸಲು ಮಾಧ್ಯಮದ ಮಿತ್ರರು ತಾವುಗಳು ಕೂಡ ನಮ್ಮ ಜೊತೆ ಕೈ ಜೋಡಿಸಬೇಕು.
ಸಮಾವೇಶದ ಪೂರ್ವಭಾವಿಯಾಗಿ ಬೆಳಗ್ಗೆ 10ಕ್ಕೆ ದೇರಳಕಟ್ಟೆ ಕೆಎಸ್ ಹೆಗ್ಡೆ ಆಸ್ಪತ್ರೆ ಜಂಕ್ಷನ್ ಹಾಗೂ ನಾಟಿಕಲ್ ಜಂಕ್ಷನ್ನಿಂದ ಎರಡು ಬೃಹತ್ ರ್ಯಾಲಿಗಳು ಹೊರಡಲಿದ್ದು, ಸಮಾವೇಶದ ಉದ್ಘಾಟನೆಯನ್ನು ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯದರ್ಶಿ ಮುನೀರ್ ಕಾಟಿಪಳ್ಳ ಉದ್ಘಾಟಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಸಿಪಿಐಎಂ ರಾಜ್ಯ ಕಾರ್ಯದರ್ಶಿ ಮಂಡಳಿ ಸದಸ್ಯರಾದ ಯಾದವ ಶೆಟ್ಟಿ ಭಾಗವಹಿಸಲಿದ್ದಾರೆ. ಉಳ್ಳಾಲ ತಾಲೂಕಿನ ಸರ್ವಾಂಗೀಣ ಅಭಿವೃದ್ಧಿಗೆ ಹಾಗೂ ಎಲ್ಲ ಜನವಿಭಾಗಗಳ ಹಲವಾರು ಪ್ರಶ್ನೆಗಳನ್ನು ಮುಂದಿಟ್ಟು ಏಪ್ರಿಲ್ 29ರಂದು ಬೆಳಗ್ಗೆ 10:30ಕ್ಕೆ ದೇರಳಕಟ್ಟೆ ಜಂಕ್ಷನ್ನಲ್ಲಿ ಹಕ್ಕೊತ್ತಾಯ ಸಮಾವೇಶವು ಜರುಗಲಿದೆ. ಇದಕ್ಕೆ ಪೂರ್ವಭಾವಿಯಾಗಿ ಹಕ್ಕೊತ್ತಾಯ ಸಮಾವೇಶವನ್ನು ಸಿಪಿಐಎಂ ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯದರ್ಶಿ ಮುನೀರ್ ಕಾಟಿಪಳ್ಳ ಉದ್ಘಾಟಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಸಿಪಿಐಎಂ ರಾಜ್ಯ ಕಾರ್ಯದರ್ಶಿ ಮಂಡಳಿ ಸದಸ್ಯರಾದ ಯಾದವ ಶೆಟ್ಟಿ ಭಾಗವಹಿಸಲಿದ್ದಾರೆ. ಉಳ್ಳಾಲ ತಾಲೂಕು ರಚನೆಯಾಗಿ 5 ವರ್ಷ ದಾಟಿದೆ. ದೇಶದ ಯಾವುದೇ ತಾಲೂಕಿನಲ್ಲಿ ಇಲ್ಲದಷ್ಟು ಖಾಸಗಿ ಮೆಡಿಕಲ್ ಕಾಲೇಜುಗಳು, ಕಾರ್ಪೊರೇಟು ಆಸ್ಪತ್ರೆಗಳು, ವೃತ್ತಿಪರ ಕಾಲೇಜುಗಳು ಉಳ್ಳಾಲ ಒಂದೇ ತಾಲೂಕಿನಲ್ಲಿ ಇದೆ. ಖಾಸಗಿ ಶಿಕ್ಷಣ, ಆಸ್ಪತ್ರೆ, ಮೆಡಿಕಲ್ ಕಾಲೇಜುಗಳು ಇದ್ದರೂ ಅಭಿವೃದ್ಧಿಯ ಹಿಂದೆ ಅಗಾಧವಾದ ಸಮಸ್ಯೆಗಳಿವೆ. ರೈತರಿಂದ ಅಗ್ಗದ ಬೆಲೆಗೆ ಭೂಮಿ ಕಿತ್ತುಕೊಂಡು ನವ ಭೂಮಾಲಕ ವರ್ಗ ಸೃಷ್ಟಿಸಲಾಗಿದೆ. ಮೆಡಿಕಲ್, ಶಿಕ್ಷಣ ಲಾಬಿಗಳಿಂದಾಗಿ ಭೂಮಿಯ ಬೆಲೆ ಗಗನಕ್ಕೇರಿದೆ. ಮನೆ ಬಾಡಿಗೆ ಆಕಾಶಕ್ಕೆ ತಲುಪಿದೆ. ತುಂಡು ಭೂಮಿ ಖರೀದಿಸಿ ಮನೆ ಕಟ್ಟುವುದು, ಮನೆ ಬಾಡಿಗೆ ಪಾವತಿಸುವುದು ಜನಸಾಮಾನ್ಯರ ಪಾಲಿಗೆ ಅಸಾಧ್ಯವಾಗಿದೆ. ಉಳ್ಳಾಲ ತಾಲೂಕಿನಾದ್ಯಂತ ಮರಳು ಮಾಫಿಯಾ, ಕೆಂಪು ಮಣ್ಣು ಮಾಫಿಯಾ ಹೆಚ್ಚಾಗಿ ನಡೆಯುತ್ತಿದೆ. ನೇತ್ರಾವತಿ ನದಿ ನಡುವಿನ ಕುದುರುಗಳು ಮರಳು ಮಾಫಿಯಾದ ದುರಾಸೆಗೆ ಕಳಚಿ ಬೀಳುತ್ತಿವೆ. ಎಲ್ಲ ಇಲಾಖೆಗಳು ಒಂದೇ ಕಡೆಯಲ್ಲಿ ಕಾರ್ಯನಿರ್ವಹಿಸಲು ತಾಲೂಕು ಕಚೇರಿ ಅಥವಾ ಮಿನಿ ವಿಧಾನಸೌಧದ ಅವಶ್ಯಕತೆ ಇದೆ. 100 ಹಾಸಿಗೆಗಳ ಆಸ್ಪತ್ರೆ, ಸುಸಜ್ಜಿತವಾದ ಮಾರುಕಟ್ಟೆ, ತಾಲೂಕು ನ್ಯಾಯಾಲಯ, ಸಬ್ ರಿಜಿಸ್ಟ್ರಾರ್ ಕಚೇರಿ, ತಾಲೂಕು ಮಟ್ಟದ ಕ್ರೀಡಾಂಗಣ, ರಂಗಮಂದಿರ, ಪುರಭವನ, ಸರಕಾರಿ ಪದವಿ ಕಾಲೇಜು, ಐಟಿಐ, ಪಾಲಿಟೆಕ್ನಿಕ್ ಹೀಗೆ ನಿಯಮದ ಪ್ರಕಾರ ತಾಲೂಕು ಒಂದಕ್ಕೆ ಇರಬೇಕಾದ ಯಾವುದೂ ಇಲ್ಲಿಗೆ ಮಂಜೂರಾಗಿಲ್ಲ. ಮಂಜೂರು ಮಾಡುವ ಯೋಚನೆಯೂ ಸಂಬಂಧಪಟ್ಟವರಿಗೆ ಇಲ್ಲ. ಮಂಗಳೂರು ವಿಶ್ವವಿದ್ಯಾನಿಲಯ ದಿವಾಳಿಯ ಅಂಚಿಗೆ ಬಂದು ನಿಂತಿದೆ. ಇಂತಹ ಅಸಮಾನ ಅಭಿವೃದ್ಧಿಯ ಬದಲಿಗೆ ತಾಲೂಕಿನ ಸರ್ವಾಂಗೀಣ ಅಭಿವೃದ್ಧಿ ಹಾಗೂ ಜನಸಾಮಾನ್ಯರ ಬವಣೆಗಳ ಪರಿಹಾರಕ್ಕಾಗಿ ಒಗ್ಗಟ್ಟಿನಿಂದ ಧ್ವನಿ ಎತ್ತುವಂತಾಗಿದೆ ಎಂದರು.
ನಾವು ಇದನ್ನ ಒಂದು ಬೇಡಿಕೆ ಪಟ್ಟಿ ಅಂತ ಮಾಡಿ ಜಿಲ್ಲಾಧಿಕಾರಿಗಳಿಗೂ ಕೊಡ್ಲಿಕ್ಕಿದ್ದೇವೆ, ಇಲ್ಲಿನ ತಹಶೀಲ್ದಾರ್ ಕೊಡ್ತೇವೆ, ಸರ್ಕಾರಕ್ಕೂ ಕೊಡ್ತೇವೆ. ಖಂಡಿತಕ್ಕೂ ಕೂಡ ಸರ್ಕಾರದಿಂದ ಸ್ಪಂದನೆ ಸಿಗು. ಯಾಕಂದ್ರೆ ಇದು ನಿಜವಾಗಿ ಈಗ ನಾವು ಸಿಪಿಎಂ ಪಕ್ಷ ಮಾಡ್ತಕ್ಕಂಥ ಹೋರಾಟ ಆದರೂ ಕೂಡ ಇದು ಸಿಪಿಎಂ ಪಕ್ಷದ ಡಿಮಾಂಡ್ ಅಲ್ಲ, ಇದು ಜನರ ಡಿಮಾಂಡ್. ಹಾಗಿರುವಾಗ ಖಂಡಿತಕ್ಕೂ ಕೂಡ ಸರ್ಕಾರ ಸ್ಪಂದನ ಮಾಡುತ್ತೆ ಅಂತಕ್ಕಂಥ ಒಂದು ವಿಶ್ವಾಸ ಇದೆ. ಯಾಕಂದರೆ ಇವೆಲ್ಲವುಗಳು ಆಗಲೇಬೇಕಾಗಿರುವಂಥದ್ದು. ಯಾಕಂದರೆ ತಾಲೂಕಂತ ಹೇಳುವಾಗ ಜನರಿಗೆ ಮೂಲಭೂತ ಪ್ರಶ್ನೆಗಳೆಲ್ಲ ಇದೆ. ಹಾಗೆ ಸ್ಪಂದನ ಮಾಡಲೇಬೇಕಾಗುತ್ತೆ. ಅದನ್ನು ಸರ್ಕಾರದ ಗಮನಕ್ಕೂ ಕೂಡ ನಾವು ತರ್ತೇವೆ.
ಹಕ್ಕೊತ್ತಾಯದ ಸಮಾವೇಶ ಸಂದೇಶವನ್ನು ಮನೆ ಮನೆಗೆ ತಲುಪಿಸಲು ಈಗಾಗಲೇ 150ರಷ್ಟು ತಂಡಗಳು ರಚನೆಯಾಗಿದ್ದು, ಏಪ್ರಿಲ್ 21ರಂದು 2 ದಿನಗಳ ಕಾಲ ಉಳ್ಳಾಲ ತಾಲೂಕಿನಾದ್ಯಂತ ಸಂಚರಿಸಲಿರುವ ವಾಹನ ಪ್ರಚಾರ ಜಾಥಾವು ಏಪ್ರಿಲ್ 21ರಂದು ಬೆಳಗ್ಗೆ 9:30ಕ್ಕೆ ಮುಡಿಪು ಜಂಕ್ಷನ್ನಲ್ಲಿ ಸಿಪಿಐಎಂ ಜಿಲ್ಲಾ ಕಾರ್ಯದರ್ಶಿ ಮುನೀರ್ ಕಾಟಿಪಳ್ಳರವರಿಂದ ಉದ್ಘಾಟನೆಗೊಳ್ಳಲಿದೆ. ಸಂಜೆ 6ಕ್ಕೆ ಹರೇಕಳ ಕಡವಿನ ಬಳಿಯಲ್ಲಿ ಸಿಪಿಐಎಂ ಜಿಲ್ಲಾ ಕಾರ್ಯದರ್ಶಿ ಮಂಡಳಿ ಸದಸ್ಯರಾದ ಡಾಕ್ಟರ್ ಕೃಷ್ಣಪ್ಪ ಕೊಂಚಾಡಿ ಅವರಿಂದ ಸಮಾರೋಪಗೊಳ್ಳಲಿದೆ. ಏಪ್ರಿಲ್ 22ರ ಬೆಳಗ್ಗೆ 9:30ಕ್ಕೆ ಕುತ್ತಾರ್ ಜಂಕ್ಷನ್ನಲ್ಲಿ ಸಿಪಿಐಎಂ ರಾಜ್ಯ ಕಾರ್ಯದರ್ಶಿ ಮಂಡಳಿ ಸದಸ್ಯರಾದ ಕೆ ಯಾದವ ಶೆಟ್ಟಿ ಅವರಿಂದ ಉದ್ಘಾಟನೆಗೊಳ್ಳಲಿದ್ದು, ಸಂಜೆ 5:30ಕ್ಕೆ ಸಿಪಿಐಎಂ ಜಿಲ್ಲಾ ಸಮಿತಿ ಸದಸ್ಯರಾದ ಸಂತೋಷ್ ಬಜಾಲ್ರವರಿಂದ ಸಮಾರೋಪಗೊಳ್ಳಲಿದೆ. 2 ದಿನಗಳ ಕಾಲ ಸುಮಾರು 25ರಷ್ಟು ಸ್ಥಳಗಳಲ್ಲಿ ಜಾಥಾ ಕಾರ್ಯಕ್ರಮವು ಜರುಗಲಿದ್ದು, ಪಕ್ಷದ ಜಿಲ್ಲಾ ನಾಯಕರಾದ BM Bhat, Jayanti Shetty, BK Imtiaz, Yogesh Jappinamogaru, Manoj Vamanjoor, J Balakrishna Shetty, Eshwari Belthangady ಅವರು ಪ್ರಮುಖ ಭಾಷಣಕಾರರಾಗಿ ಭಾಗವಹಿಸಲಿದ್ದಾರೆ. ಏಪ್ರಿಲ್ 29ರಂದು ನಡೆಯಲಿರುವ ಬೃಹತ್ ಸಮಾವೇಶದಲ್ಲಿ ವಿವಿಧ ವಿಭಾಗದ ಜನತೆ ಅವರ ನಿರ್ದಿಷ್ಟ ಪ್ರಶ್ನೆಗಳನ್ನು ಮುಂದಿಟ್ಟುಕೊಂಡು ಭಾಗವಹಿಸಲಿದ್ದಾರೆ. ಬೀಡಿ, ಕಟ್ಟಡ, ಬಿಸಿಯೂಟ, ಆಟೋ ರಿಕ್ಷಾ ಚಾಲಕರು, ಬೀದಿ ಬದಿ ವ್ಯಾಪಾರಸ್ಥರು ಸೇರಿದಂತೆ ಎಲ್ಲ ವಿಭಾಗದ ಕಾರ್ಮಿಕರು, ರೈತರು, ವಿದ್ಯಾರ್ಥಿ ಯುವಜನರು, ಮಹಿಳೆಯರು, ದಲಿತ ಆದಿವಾಸಿ ಬಂಧುಗಳು, ದ್ವೀಪವಾಸಿಗಳು ಈ ಸಮಾವೇಶದಲ್ಲಿ ಭಾಗವಹಿಸಲಿದ್ದಾರೆ ಎಂದರು. ಸಿಪಿಐಎಂ ಜಿಲ್ಲಾ ಕಾರ್ಯದರ್ಶಿ ಮಂಡಳಿ ಸದಸ್ಯರಾದ ಸುಕುಮಾರ್ ತೊಕ್ಕೊಟ್ಟು, ಸಿಪಿಐಎಂ ಹಿರಿಯ ನಾಯಕರಾದ ಕೃಷ್ಣಪ್ಪ ಸಾಲ್ಯಾನ್, ಸಿಪಿಐಎಂ ಮುಡಿಪು ವಲಯ ಕಾರ್ಯದರ್ಶಿ ರಫೀಕ್ ಹರೇಕಳ, ಸಿಪಿಐಎಂ ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿ ಸದಸ್ಯರಾದ ಶೇಖರ್ ಕುಂದರ್, ಸಿಪಿಐಎಂ ಮುಡಿಪು ವಲಯ ಸಮಿತಿ ಸದಸ್ಯರಾದ ರಿಜಾನ್ ಹರೇಕಳ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.